ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಾಲದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಕಿಂಗ್ ಮೇಕರ್ ಆಗ್ತಾ ಇದ್ದಂಥ J D S, king maker ಆಗಿದ್ದಂಥ ಜೆ ಡಿ ಎಸ್ ಇವತ್ತು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂಥ ಮಟ್ಟಕ್ಕೆ ಬಂದಿದ್ದಾದ್ರೂ ಯಾಕೆ? ಇದಕ್ಕೆ ಕಾರಣ ಏನಿರ್ಬೋದು? ಜೆ ಡಿ ಎಸ್ ಗೆಲ್ಲುತ್ತಾ ಬಂದಿದ್ದ ಬಂದಿದ್ದು ಎಲ್ಲ ಕಡೆ ಜೆ ಡಿ ಎಸ್ ಗೆಲ್ತಿರಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಆಗ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜೆ ಡಿ ಎಸ್ ಅಂತಹ ಹೇಳಿಕೊಳ್ಳುವಂಥ ಸಾಧನೆಯನ್ನು ಇದುವರೆಗೂ ಮಾಡಲಿಲ್ಲ. ಆದರೆ ಒಕ್ಕಲಿಗರ ಕೋಟೆಯಲ್ಲಿ, ಒಕ್ಕಲಿಗರು ಎಲ್ಲಿ ಪ್ರಾಬಲ್ಯ ಇದೆಯೋ, ಒಕ್ಕಲಿಗರ ಕೋಟೆ ಎಲ್ಲಿದೆಯೋ ಆ ಕೋಟೆಯನ್ನ ತನ್ನತ್ತ ವಶಪಡಿಸಿಕೊಳ್ಳುವಲ್ಲಿ ಜೆ ಡಿ ಎಸ್ ಸಫಲವಾಗಿತ್ತು. ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಸ್ಟ್ರಾಂಗ್ ಆಗಿ ಜೆ ಡಿ ಎಸ್ ಬೆಳೀತಾ ಇತ್ತು. ಅಂತ ಜೆ ಡಿ ಎಸ್ ಕೋಟೆಗಳು ಇವತ್ತು ಛಿದ್ರ ಛಿದ್ರ ಆಗುವ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸ್ಥಾನವನ್ನು ಗೆದ್ದಿದ್ದಂಥ ಜೆ ಡಿ ಎಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಎರಡು ಸ್ಥಾನವನ್ನು ಮಾತ್ ಮಾತ್ರ ಗೆಲ್ಲಲಿಕ್ಕೆ ಸಫಲವಾಗಿ. ಕಾರಣ ಏನಿರ್ಬೋದು ಇದಕ್ಕೆ? ಇಷ್ಟು ಹೀನಾಯ ಸೋಲು, ಅದರಲ್ಲೂ ಹತ್ತೊಂಬತ್ತು ಸ್ಥಾನಕ್ಕೆ ಇಳಿಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಜೆ ಡಿ ಎಸ್ ಇಷ್ಟೊಂದು ಹೀನಾಯ ಸ್ಥಿತಿಯನ್ನು ತಲುಪ್ತು? ಜೊತೆಗೆ ಅದರಲ್ಲೂ ಈಗ ಒಂದು ಸ್ಥಾನ ಹೋಗಿ ಹದಿನೆಂಟು ಸ್ಥಾನವನ್ನು ಮಾತ್ರ ಉಳಿಸ್ಕೊಂಡಿದೆ. ಜೊತೆಗೆ ಇನ್ನೊಂದೇನೆಂದ್ರೆ, ಕಳೆದ ಇಪ್ಪತ್ತು ವರ್ಷದ ಗ್ರಾಫನ್ನು ನೋಡ್ತಾ ಹೋದ್ರೆ, ನಾವು ಕಳೆದ ಇಪ್ಪತ್ತು ವರ್ಷದ ಗ್ರಾಫನ್ನು ಜೆ ಡಿ ಎಸ್ ನೋಡ್ತಾ ಹೋದ್ರೆ ನಮಗೆ ಅಚ್ಚರಿ ಅನ್ಸುತ್ತೆ. ವರ್ಷದಿಂದ ವರ್ಷಕ್ಕೆ ಜೆ ಡಿ ಎಸ್ ನ ಗ್ರಾಫ್ ಕುಸಿತಾ ಇದೆ. ವೋಟ್ ಶೇರ್ ಕಡಿಮೆ ಆಗ್ತಾ ಇದೆಯೇ ಹೊರತು ವೋಟ್ ಶೇರ್ ರೈಸ್ ಆಗಿಲ್ಲ. ಇಪ್ಪತ್ತು ವರ್ಷದಿಂದ, ಕಳೆದ ಇಪ್ಪತ್ತು ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ಜೆ ಡಿ ಎಸ್ ವೋಟಿನ ಪ್ರಮಾಣ ಏನಿದೆ, ಆ ವೋಟ್ ಶೇರ್ ಪ್ರಮಾಣ ಏನಿದೆ ಅದು ಕುಸಿತಾ ಇದೆ. ಯಾವ ಕಾರಣಕ್ಕೆ ಇಷ್ಟೊಂದು ಹೀನಾಯ ಸ್ಥಿತಿಯನ್ನ ಜೆ ಡಿ ಎಸ್ ತಲುಪ್ತಾ ಇದೆ? ಇದೇ ರೀತಿ ಆದ್ರೆ ಮುಂದೊಂದು ದಿವಸ ಜೆ ಡಿ ಎಸ್ ಅಸ್ತಿತ್ವವನ್ನ ಕಳ್ಕೊಳ್ಳೋದು ಗ್ಯಾರಂಟಿನ. ಒಂದು ಕಾಲದಲ್ಲಿ ಈ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಕೊಟ್ಟಂತ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿಯನ್ನ ಕೊಟ್ಟಂತ ಪಕ್ಷ ಇವತ್ತು ಅಸ್ತಿತ್ವವನ್ನ ಕಳ್ಕೊಳ್ತಕ್ಕಂಥ ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ ಯಾವ ಕಾರಣಕ್ಕೆ ಈ ರೀತಿ ಜೆ ಡಿ ಎಸ್ ಆಗ್ತಾ ಇದೆ? ಇಂಥ ಒಂದು ಹೀನಾಯ ಸ್ಥಿತಿಗೆ ಜೆ ಡಿ ಎಸ್ ಬರ್ಲಿಕ್ಕೆ ಕಾರಣ ಏನು? ಇದೇ ರೀತಿ ಆದ್ರೆ ಮುಂದೊಂದಿನ ಕರ್ನಾಟಕದಿಂದ ಕರ್ನಾಟಕದ ಪ್ರಬಲ ಪಕ್ಷ ಅಸ್ತಿತ್ವವನ್ನ ಕಳ್ಕೊಳ್ಳುವಂತ ಕಳ್ಕೊಳ್ಳುವಂತ ಹಂತಕ್ಕೆ ಬಂದು ನಿಲ್ಲುತ್ತಾ? ಈ ರಾಜ್ಯದಿಂದ ಜೆ ಡಿ ಎಸ್ ಕಣ್ಮರೆ ಆಗುತ್ತಾ? ಎಲ್ಲವನ್ನ ನಾನು ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ನಾವು ಮೊದಲು ಜೆ ಡಿ ಎಸ್ ಯಾವ ಕಾರಣಕ್ಕೆ ಈ ಸ್ಥಿತಿಯನ್ನು ತಲುಪ್ತು ಅನ್ನೋದಕ್ಕಿಂತ ಜೆ ಡಿ ಎಸ್ ಹೇಗೆ ಆರಂಭ ಆಯಿತು, ಜೆ ಅದರ ಹಿನ್ನೆಲೆ ಏನು, ದೇವೇಗೌಡರ ವಿಚಾರ ಏನು, ದೇವೇಗೌಡರು ಯಾವ ಕಾರಣಕ್ಕೆ ಜೆ ಡಿ ಎಸ್ನ ಹುಟ್ಟಾಕಿದ್ರು ಅನ್ನೋ ವಿಚಾರವನ್ನ ಮೊದಲು ನಾವು ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಐವತ್ತರಲ್ಲಿ ದೇವೇಗೌಡರು ಡಿಪ್ಲೊಮೊ ಇನ್ ಸಿವಿಲ್ ಮಾಡ್ತಾರೆ. ಸಿವಿಲ್ನಲ್ಲಿ ಡಿಪ್ಲೊಮೊ ಮುಗಿಸ್ತಾರೆ. ನೋಡಿ, ಅದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಅತಿ ಹೆಚ್ಚು ಅವಿದ್ಯಾವಂತರಿದ್ದಂಥ ಸಂದರ್ಭ. ಆ ಸಂದರ್ಭದಲ್ಲಿ ಎಸ್ ಎಲ್ ಸಿ ಓದೋದೇ ತುಂಬಾ ಕಷ್ಟದ ಕೆಲಸ. ಹತ್ತನೇ ತರಗತಿಯನ್ನು ಓದ್ತಾರೆ ಅಂದ್ರೆ ಗ್ರೇಟ್ ಅವರು, ಹತ್ತನೇ ತರಗತಿಯನ್ನು ಓದಿದ್ರೆ. ಅಂಥ ಸಂದರ್ಭದಲ್ಲಿ ದೇವೇಗೌಡರು ಡಿಪ್ಲೊಮೊ ಇನ್ ಸಿವಿಲ್ ಕಂಪ್ಲೀಟ್ ಮಾಡ್ತಾರೆ. ಸಿವಿಲ್ನಲ್ಲಿ ಡಿಪ್ಲೊಮೊವನ್ನು ಮುಗಿಸ್ತಾರೆ. ಅಲ್ಲಿಂದ ಬಂದು ತುಂಡು ಗುತ್ತಿಗೆಯ ಕೆಲಸವನ್ನ ಮಾಡ್ತಾರೆ. ತುಂಡು ಗುತ್ತಿಗೆ ಸಣ್ಣ ಪುಟ್ಟ ಕೆಲಸಗಳನ್ನ ದೇವೇಗೌಡರು ಮಾಡ್ತಾ ಬರ್ತಾ ಇರ್ತಾರೆ. ಹೀಗೆ ಬರ್ತಿದ್ದಂಥ ದೇವೇಗೌಡರು ಗ್ರಾಮ ಪಂಚಾಯತ್ ಸ್ಪರ್ಧೆಯನ್ನ ಮಾಡಿ ಗ್ರಾಮ ಪಂಚಾಯತಿಯನ್ನ ಗೆಲ್ತಾರೆ. ನಂತರ ತಾಲೂಕ್ ಬೋರ್ಡ್ಗೆ ಸ್ಪರ್ಧೆಯನ್ನ ಮಾಡ್ತಾರೆ, ತಾಲೂಕ್ ಬೋರ್ಡ್ ಗೆಲ್ತಾರೆ. ಹೀಗೆ ಇದ್ದಂಥ ದೇವೇಗೌಡರು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ಯಾರೇ ಆಗಲಿ ಒಂದು ರಾಜಕಾರಣಕ್ಕೆ ಎಂಟ್ರಿ ಆದ್ರು ಅಂದ್ರೆ ಏನಾದರೂ ಒಂದು ಮಾಡಬೇಕು ಮಾಡಬೇಕು ಅಂದಾಗ ಒಂದು ಅಧಿಕಾರ ಬೇಕೇ ಬೇಕು. ಸೊ ಅದು ನಾರ್ಮಲ್, ಯಾರೇ ಒಬ್ಬ ರಾಜಕಾರಣಕ್ಕೆ ಬಂದರೂ ಕೂಡ ಅವನಿಗೆ ಒಂದು ಅಧಿಕಾರವನ್ನು ಬಯಸ್ತಾನೆ. ಸೊ ಅದೇ ರೀತಿ ದೇವೇಗೌಡರು ಕೂಡ ಅಧಿಕಾರವನ್ನು ಬಯಸ್ತಾ ಇರ್ತಾರೆ. ಆದರೆ ಕಾಂಗ್ರೆಸ್ ಅವರಿಗೆ ಬಿ ಫಾರಮ್ನ ಕೊಡಲ್ಲ. ಸೊ ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದೇವೇಗೌಡರು ಹೊಳೆನರಸೀಪುರ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಮೊದಲ ಬಾರಿಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮೊದಲ ಬಾರಿಗೆ ದೇವೇಗೌಡರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಅದರಲ್ಲಿ ಅವರು ಜಯವನ್ನ ಗಳಿಸ್ತಾರೆ. ಸೊ ಆಗ ಅವ್ರ ಬೆನ್ನಿಗೆ ನಿಂತಿದ್ದು ಇವತ್ತು ಏನವರ ಕಡು ವಿರೋಧಿ ರಾಜಕಾರಣ ಕುಟುಂಬ ಇದೆ, ಜಿ ಪುಟ್ಟಸ್ವಾಮಿ ಗೌಡರು ಮೊಮ್ಮಗ ಶ್ರೇಯಸ್ ಪಟೇಲ್ ಗೆದ್ದಿರಲ್ಲ, ಶ್ರೇಯಸ್ ಪಟೇಲ್ ತಾತ, ಇವತ್ತಿನ ಎಂ ಪಿ ಶ್ರೇಯಸ್ ಪಟೇಲ್ ಅವರ ತಾತ ಜಿ ಪುಟ್ಟಸ್ವಾಮಿ ಗೌಡರು ಅವತ್ತು ದೇವೇಗೌಡರಿಗೆ ಬೆನ್ನೆಲುಬಾಗಿ ನಿಂತು ಆ ಚುನಾವಣೆಯನ್ನ ಗೆಲ್ಲಿಸ್ತಾರೆ ಅಂತ ಹೇಳ್ತಾರೆ ವೀಕ್ಷಕರೇ. ಸತತವಾಗಿ ಆರು ಬಾರಿ ಇವರು ಆ ಕ್ಷೇತ್ರದಿಂದ ಆಯ್ಕೆ ಆಗ್ತಾ ಬರ್ತಾರೆ ವೀಕ್ಷಕರೇ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರವರೆಗೆ ಎಪ್ಪತ್ತಾರರ ನಡುವೆ ಎಪ್ಪತ್ತ ಎರಡರಿಂದ ಎಪ್ಪತ್ತಾರರ ನಡುವೆ ಇಲ್ಲಿ ಕಾಂಗ್ರೆಸ್ ಬೈಫರ್ಕೆ ಡಿವೈಡ್ ಆಗುತ್ತೆ ಕರ್ನಾಟಕದಲ್ಲಿ. ಅಂದ್ರೆ ಒಂದು ಕಾಂಗ್ರೆಸ್ ಐ ಅಂತ ಆದ್ರೆ ಮತ್ತೊಂದು ಪಕ್ಷ ಕಾಂಗ್ರೆಸ್ ಓ ಅಂತ ಆಗುತ್ತೆ. ಆಗ ದೇವೇಗೌಡರು ಕಾಂಗ್ರೆಸ್ ಓ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತಾರೆ, ಜೊತೆಗೆ ಅದರ ಪರವಾಗಿ ನಿಲ್ತಾರೆ, ಆ ಪಕ್ಷವನ್ನು ಸೇರ್ಪಡೆ ಕೊಡ್ತಾರೆ. ಸೇರ್ಪಡೆಗೊಂಡು ವಿರೋಧ ಪಕ್ಷ ನಾಯಕನಾಗಿ ಕೂಡ ಅದರಲ್ಲಿ ಕೆಲಸವನ್ನ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತಾರರವರೆಗೆ ತುರ್ತು ಪರಿಸ್ಥಿತಿ ಇರುತ್ತೆ. ಆ ತುರ್ತು ಪರಿಸ್ಥಿತಿಯಲ್ಲಿ ದೇವೇಗೌಡರು ಸೆಂಟ್ರಲ್ ಜೈಲಲ್ಲಿ ಕಾರಾಗೃಹ ವಾಸವನ್ನು ಅನುಭವಿಸ್ತಾರೆ. ಇಂದಿರಾ ಗಾಂಧಿ ಅವರ ಏನು ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ದೇವೇಗೌಡರು ಕಾರಾಗೃಹ ವಾಸವನ್ನು ಕೂಡ ಅನುಭವಿಸ್ತಾರೆ. ಈ ರೀತಿಯಾಗಿ ದೇವೇಗೌಡರು ಒಂದೊಂದು ಹೆಜ್ಜೆಯನ್ನ ಬೆಳೀತಾ ಹೋಗ್ತಾರೆ. ಈ ಬೆಳೆದಂತ ದೇವೇಗೌಡರು ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಎಂಬತ್ಮೂರು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜನತಾ ಪಕ್ಷ ಟಿಕೆಟ್ನಲ್ಲಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸ್ತಾರೆ ಮತ್ತೆ ಪುನಃ. ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಮಕೃಷ್ಣ ಹೆಗಡೆ ಗವರ್ನಮೆಂಟ್ ಬರುತ್ತೆ. ಆ ಗವರ್ನಮೆಂಟ್ ಅಲ್ಲಿ ದೇವೇಗೌಡರು ಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ, ಸಚಿವರಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಇದೇ ಜಿ ಪುಟ್ಟಸ್ವಾಮಿಗೌಡರ ವಿರೋಧ ಜಿ ಪುಟ್ಟಸ್ವಾಮಿಗೌಡರ ವಿರುದ್ಧ ಸ್ಪರ್ಧೆಯನ್ನ ಮಾಡಿ ದೇವೇಗೌಡರು ಮೊದಲ ಬಾರಿಗೆ ಸೋಲನ್ನ ಕಾಣ್ತಾರೆ. ಮೊದಲ ಬಾರಿಗೆ ಸೋತಾರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಸ್ಪರ್ಧೆ ಮಾಡಿ ಸೋಲನ್ನ ಕಾಣ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಜನತಾದಳದ ನೇತೃತ್ವವನ್ನು ವಹಿಸ್ತಾರೆ. ಅದರ ಜ ಜನತಾದಳದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಇಡೀ ರಾಜ್ಯಾದ್ಯಂತ ಇವರು ಚಕ್ರ ಕಟ್ಕೊಂಡು ಸುತ್ತಾರೆ ಕಾಲಿಗೆ, ಇಡೀ ರಾಜ್ಯವನ್ನು ಪ್ರವೇಶ ಪ್ರವಾಸ ಮಾಡ್ತಾರೆ, ರಾಜ್ಯಾದ್ಯಂತ ತಿರುಗಾಡ್ತಾರೆ. ತಿರುಗಾಡಿ ಜೆ ಡಿ ಜನತಾದಳವನ್ನ ಜನತಾದಳವನ್ನ ಅಧಿಕಾರಕ್ಕೆ ತರ್ತಾರೆ. ತೊಂಬತ್ನಾಲ್ಕರಲ್ಲಿ ಜನತಾದಳ ಅಧಿಕಾರಕ್ಕೆ ಬರುತ್ತೆ. ದೇವೇಗೌಡರು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಮೊದಲೇ ತೀರ್ಮಾನ ಆಗಿರುತ್ತೆ. ಸೊ ಅದರಂತೆ ದೇವೇಗೌಡರು ಮುಖ್ಯಮಂತ್ರಿ ಆಗುವಂತ ಸಂದರ್ಭ ಕೂಡ ಬರುತ್ತೆ. ಆದ್ರೆ ಅಲ್ಲೂ ಕೂಡ ದೇವೇಗೌಡರು ಒಂದು ತಂತ್ರವನ್ನ ಮಾಡ್ತಾರೆ. ತಂತ್ರ ಅನ್ನೋದಕ್ಕಿಂತ ಒಂದು ಕುತಂತ್ರವನ್ನ ಮಾಡ್ತಾರೆ. ಏನಂದ್ರೆ, ಒಂದು ವೇಳೆ ಏನಾದ್ರೂ ನಾನು ಯಾವುದೇ ವಿಚಾರವನ್ನ ಮುಂದಿಡದೆ ನೇರವಾಗಿ ಮುಖ್ಯಮಂತ್ರಿ ಆದರೆ ರಾಮಕೃಷ್ಣ ಹೆಗಡೆ ಅವರೇ ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ರು ಅನ್ನುವ ಕಾರಣಕ್ಕೆ ಕಾರಣ ಆಗುತ್ತೆ. ಸೊ ರಾಮಕೃಷ್ಣ ಹೆಗಡೆ ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ರು ಅಂತ ಹೇಳ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ದೇವೇಗೌಡರು ತನ್ನ ಹಿಂಬಾಲಕರಿಗೆ ದೇವೇಗೌಡರು ನಮ್ಮ ಒಕ್ಕಲಿಗರು ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿ ಮಾಡ್ತಾ ಇಲ್ಲ, ಬ್ರಾಹ್ಮಣನಾದಂಥ ರಾಮಕೃಷ್ಣ ಹೆಗಡೆ ಅವರು ದೇವೇಗೌಡರನ್ನ ತುಳಿತಾ ಇದ್ದಾರೆ ಅನ್ನೋ ವಿಚಾರವನ್ನ ಹರಿಬಿಡ್ತಾರೆ. ಸೊ ಇದು ಯಾವ ತರ ಆಗುತ್ತೆ ಅಂದ್ರೆ ಮಂಡ್ಯ, ಮೈ ಮೈಸೂರು, ಹಾಸನದಲ್ಲಿ ಇದು ಸ್ಫೋಟ ಆಗುತ್ತೆ ವಿಚಾರ. ತಕ್ಷಣ ಮಂಡ್ಯ, ಮೈಸೂರು, ಹಾಸನದಲ್ಲಿದ್ದಂಥ ಜೆ ಡಿ ಎಸ್ ಕಾರ್ಯಕರ್ತರು, ಒಕ್ಕಲಿಗ ಲೀಡರ್ಗಳು ನೇರವಾಗಿ ರಾಮಕೃಷ್ಣ ಹೆಗಡೆಯನ್ನು ವಿರೋಧಿಸಿ ಬಾ ಸ್ಟ್ರೈಕ್ ಮಾಡಲಿಕ್ಕೆ, ಗಲಾಟೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆ ಒಂದು ಗಲಾಟೆ ಗಲಭೆಗಳ ನಂತರ ದೇವೇಗೌಡರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಸೊ ದೇವೇಗೌಡರು ಮುಖ್ಯಮಂತ್ರಿಯೂ ಆದಾಗಾಯ್ತು. ರಾಮಕೃಷ್ಣ ಹೆಗಡೆಯಿಂದ ನನಗೆ ಯಾವುದೇ ರೀತಿಯಾದಂಥ ಬೆಂಬಲ ಇರಲಿಲ್ಲ, ನಾನು ನೇರ ನಾನೊಬ್ಬನೇ ಮುಖ್ಯ ಕಷ್ಟಪಟ್ಟು ಮುಖ್ಯಮಂತ್ರಿ ಆದೆ ಅನ್ನೋ ರೀತಿಯಲ್ಲಿ ದೇವೇಗೌಡರು ರಾಮಕೃಷ್ಣ ಹೆಗಡೆಯನ್ನು ಬಿಂಬಿಸ್ತಾರೆ. ಜೊತೆಗೆ ರಾಮಕೃಷ್ಣ ಹೆಗಡೆ ಒಕ್ಕಲಿಗ ವಿರೋಧಿ, ಹಿಂದುಳಿದವರ ವಿರೋಧಿ ಅಂತ ಬಿಂಬಿಸುವಲ್ಲಿ ದೇವೇಗೌಡರು ಸಫಲರಾಗ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ದೇವೇಗೌಡರು ಸಾರಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ. ಕಾರಣ ಏನಂದ್ರೆ ಅಲ್ಲಿ ಕಾಂಗ್ರೆಸ್ ಸೋಲುತ್ತೆ, ಕಾಂಗ್ರೆಸ್ ಸೋಲನ್ನ ಕಾಣುತ್ತೆ. ಸೋಲನ್ನ ಕಂಡಾಗ ತೃತೀಯ ರಂಗ ರಚನೆ ಆಗುತ್ತೆ. ಸೊ ಆ ತೃತೀಯ ರಂಗ ರಚನೆ ಆದಾಗ, ತೃತೀಯ ರಂಗ ಏನು ರಚನೆ ಆಗುತ್ತೆ, ತೃತೀಯ ರಂಗ ರಚನೆ ಆದಾಗ ದೇವೇಗೌಡರನ್ನ ಪ್ರಧಾನಮಂತ್ರಿಯಾಗಿ ತೃತೀಯ ರಂಗ ಸರ್ವಾನುಮತದಿಂದ ಆಯ್ಕೆ ಮಾಡುತ್ತೆ. ಸೊ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ದೆಹಲಿಗೆ ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳು ಅಂದ್ರೆ ಸುಮಾರು ಒಂದು ವರ್ಷಕ್ಕೆ ಒಂದು ದಿನ ಕಡಿಮೆ ಇರುವಂತೆ, ಅಂದ್ರೆ ಮುನ್ನೂರ ಇಪ್ಪತ್ನಾಲ್ಕು ದಿನಗಳ ಕಾಲ ದೇವೇಗೌಡರು ಈ ರಾ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ ಕೆಲಸವನ್ನ ಮಾಡ್ತಾರೆ. ನಂತರ ಕಾಂಗ್ರೆಸ್ ಕೊಟ್ಟಂತ ಬೆಂಬಲವನ್ನು ವಾಪಸ್ ತಾಳುತ್ತೆ, ದೇವೇಗೌಡರು ವಾಪಸ್ ಕರ್ನಾಟಕ ಬರ್ತಾರೆ. ಜೊತೆಗೆ ಅಂತ ಆ ಸಂದರ್ಭದಲ್ಲಿ ಒಂದು ಈ ಘಟನೆ ಕೂಡ ನಡೆಯುತ್ತೆ. ಏನಂದ್ರೆ ಇವು ಯಾವಾಗ ಕಾಂಗ್ರೆಸ್ ಬೆಂಬಲವನ್ನು ವಾಪಸ್ ತಾಳುತ್ತೋ ಆಗ ದೇವೇಗೌಡರಿಗೆ ಭಾರತೀಯ ಜನತಾ ಪಕ್ಷದ ವಾಜಪೇಯಿ ಅವರು ಬೆಂಬಲವನ್ನು ಕೊಡ್ತೀವಿ, ನೀವು ಪ್ರಧಾನಮಂತ್ರಿಯಾಗಿ ಮುಂದುವರಿಯಿರಿ, ನಾವು ಬಿಜೆಪಿ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ದೇವೇಗೌಡರು ಯಾವುದೇ ಕಾರಣಕ್ಕೂ ನನಗೆ ಬಿಜೆಪಿ ಬೆಂಬಲದಿಂದ ನಾನು ಪ್ರಧಾನಮಂತ್ರಿಯಾಗಿರಲ್ಲ, ಏಕೆಂದ್ರೆ ಅದಕ್ಕೆ ನಿಮ್ಮದು ಕೋಮುವಾದಿ ಪಕ್ಷ ಅನ್ನೋ ರೀಸನ್ ಅನ್ನು ಕೊಟ್ಟು ಅವತ್ತು ಅವರು ಕೆಳಗಿಳಿದು ವಾಪಸ್ ಬರ್ತಾರೆ. ಅವರು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇರಲ್ಲ. ನಂತರ ಯಾವಾಗ ಇವರು ಪ್ರಧಾನಮಂತ್ರಿ ಹುದ್ದೆಯಿಂದ ಇಳಿದು ಬರ್ತಾರೋ ನಂತರ ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ ಏನು ವಿ ಪಿ ಸಿಂಗ್ ಜನತಾದಳವನ್ನು ಭಾರಿ ಕನಸುಗಳಲ್ಲಿ ಕಟ್ಟಿರ್ತಾರೆ. ರಾಷ್ಟ್ರೀಯ ಪಕ್ಷ ಮಾಡಬೇಕಿದನ್ನ ಅಂತ ವಿ ಪಿ ಸಿಂಗ್ ಅವರು ಜನತಾದಳವನ್ನು ಕಟ್ಟಿರ್ತಾರೆ. ಆ ಜನತಾದಳ ಒಡೆದು ಓಳಾಗುತ್ತೆ, ನಾಲ್ಕು ಭಾಗ ಆಗುತ್ತೆ. ಒಂದು B J D, R J D, J D S, J D U ಅಂತ ನಾಲ್ಕು ಪಕ್ಷ ಆಗುತ್ತೆ. ಕರ್ನಾಟಕದಲ್ಲಿ J D S, J D U ರಚನೆ ಆಗುತ್ತೆ. ದೇವೇಗೌಡರ ನೇತೃತ್ವದಲ್ಲಿ ಜೆ ಡಿ ಯು ರಚನೆ, ಜೆ ಡಿ ಎಸ್ ರಚನೆ ಆದರೆ ಜೆ ಎಚ್ ಪಟೇಲ್ ಮತ್ತು ಏನು ರಾಮಕೃಷ್ಣ ಹೆಗಡೆ ಇರ್ತಾರೆ, ಅವರ ನೇತೃತ್ವದಲ್ಲಿ ಜೆ ಡಿ ಯು ರಚನೆ ಆಗುತ್ತೆ, ಜೆ ಡಿ ಯು ರಚನೆ ಆಗುತ್ತೆ. So J D S J D U ಅಂತ ಪಕ್ಷ ರಚನೆ ಆದಾಗ ಸಿದ್ದರಾಮಯ್ಯನವರು ದೇವೇಗೌಡರ ಜೊತೆ ಉಳಿತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಎಲೆಕ್ಷನ್ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಮತ್ತು ದೇವೇಗೌಡರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗುತ್ತೆ. ಹೀನಾಯವಾಗಿ ಸೋಲನ್ನು ಕಾಣುತ್ತೆ. ಇಡೀ ರಾಜ್ಯದಲ್ಲಿ ಕೇವಲ ಹತ್ತು ಸ್ಥಾನವನ್ನ ಮಾತ್ರ ಗೆಲ್ಲುತ್ತೆ ಜೆ ಡಿ ಎಸ್. ಕೇವಲ ಹತ್ತು ಸ್ಥಾನವನ್ನ ಮಾತ್ರ ಜೆ ಡಿ ಎಸ್ ಗೆಲ್ಲುತ್ತೆ. ನಂತರ ಎರಡು ಸಾವಿರದ ನಾಲ್ಕು ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರ ನಡುವೆ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಕಾಂಗ್ರೆಸ್ನಿಂದ. ಸೊ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದಾಗ ಜೆ ಡಿ ಎಸ್ನ ಹತ್ತು ಸದಸ್ಯರಲ್ಲಿ ಐದು ಸದಸ್ಯರು ಕಾಂಗ್ರೆಸ್ ಸೇರ್ತಾರೆ. ಹತ್ತರಲ್ಲಿ ಐದು ಸದಸ್ಯರು ಸಂಪೂರ್ಣವಾಗಿ ಹೋಗಿ ಕಾಂಗ್ರೆಸ್ನ ಸೇರ್ಪಡೆಗೊಳ್ತಾರೆ. ಸೇರ್ಪಡೆಯನ್ನ ಗೊಂಡ ನಂತರ ಜೆ ಡಿ ಎಸ್ ಅಸ್ತಿತ್ವ ಮುಗೀತು, ಜೆ ಡಿ ಎಸ್ ಕತೆ ಮುಗೀತು ಅಂತ ಇಡೀ ರಾಜ್ಯದಲ್ಲಿ ಜನ ಮಾತನಾಡ್ತಾ ಇರ್ತಾರೆ. ಸೊ ಆಗ ದೇವೇಗೌಡರ ಮಕ್ಕಳು ಕೂಡ ಪಕ್ಷದಿಂದ ದೂರ ಆಗ್ತಾರೆ. ರೇವಣ್ಣ, ಕುಮಾರಸ್ವಾಮಿ ಆದಿಯಾಗಿ ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ, ಪಕ್ಷಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಪಾರ್ಟಿಯಿಂದ ದೂರ ಆಗ್ತಾರೆ, ಪಾರ್ಟಿಯನ್ನು ಬಿಟ್ಟು ಹೊರಗುಳಿತಾರೆ. ಆಗ ದೇವೇಗೌಡರಿಗೆ ಹೆಗಲಿಗೆ ಕೊಡುವ ಹೆಗಲು ಕೊಟ್ಟವರು ಅಂದ್ರೆ ಅದು ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಮಾದೇವ್ ಪ್ರಸಾದ್ ಇಂಥವರು ದೇವೇಗೌಡರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪಕ್ಷವನ್ನ ಕಟ್ತಾರೆ. ಸಿ ಎಂ ಇಬ್ರಾಹಿಂ ಸರ್ದಂತೆ ಪಕ್ಷವನ್ನ ಕಟ್ತಾರೆ. ಅದು ಯಾವ ಮಟ್ಟಕ್ಕೆ ಅಂದ್ರೆ ಎರಡು ಸಾವಿರದ ನಾಲ್ಕರ ಹೊತ್ತಿಗೆ ಕರ್ನಾಟಕದಲ್ಲಿ ವಿತೌಟ್ ಜೆ ಡಿ ಎಸ್ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಜೆ ಡಿ ಎಸ್ ಈ ಬಾರಿ ಸರ್ಕಾರ ಬಂದೇ ಬರುತ್ತೆ ಅನ್ನೋ ರೀತಿಯಲ್ಲಿ ಸಮೀಕ್ಷೆಗಳು ಬರ್ತವೆ. ಸೊ ಈ ವಿಚಾರ ಬಂದ ಕೂಡಲೇ ಯಾವಾಗ ಸ ಜೆ ಡಿ ಎಸ್ ಧ್ವನಿ ಹೇಳುತ್ತೋ, J D S J D S ಪರ ಅಲೆ ಹೇಳ್ತಾ ಇದೆ ಅಂತ ಗೊತ್ತಾಗುತ್ತೋ, ಆ ಕೂಡಲೇ ಕುಮಾರಸ್ವಾಮಿ ಅವರು ಬಂದು ನಾನು ರಾಮನಗರದಿಂದ ಸ್ಪರ್ಧೆಯನ್ನ ಮಾಡ್ತೀನಿ, ನಂಗೆ ಟಿಕೆಟ್ ಕೊಡಿ ಅಂತ ಕೂರ್ತಾರೆ. ಜೊತೆಗೆ ರೇವಣ್ಣ ಒಳ್ಳೆದಿಂದ ಸ್ಪರ್ಧೆಯನ್ನ ಮಾಡಿದ್ರೆ ಅವರ ಸಂಬಂಧಿಕರಾದಂಥ ಡಿ ಸಿ ತಮ್ಮಣ್ಣ ಕಾಂಗ್ರೆಸ್ ಅಲ್ಲಿ ಇರ್ತಾರೆ. ಆ ಡಿ ಸಿ ತಮ್ಮಣ್ಣನ ಕಾಂಗ್ರೆಸ್ ಇಂದ ವಾಪಸ್ ಜೆ ಡಿ ಎಸ್ಗೆ ಕರ್ಕೊಂಡ್ಬರ್ತಾರೆ. ಜೆ ಡಿ ಎಸ್ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾರೆ. ಸೊ ಎಲ್ಲರೂ ಹೇಳಿದ ಹಾಗೆ ಜೆ ಡಿ ಎಸ್ ಐವತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಕರ್ನಾಟಕದಲ್ಲಿ ಅಧಿಕಾರವನ್ನ ಪಡೆಯುತ್ತೆ. ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಆ ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ಕಾಂಗ್ರೆಸ್ ಹೇಳುತ್ತೆ, ನೀವು ನಮಗೆ ಮುಖ್ಯಮಂತ್ರಿ ಹುದ್ದೆ ಬೇಡ, ನೀವೇ ಮುಖ್ಯಮಂತ್ರಿಯನ್ನು ಇಟ್ಕೊಳ್ಳಿ, ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಕಾಂಗ್ರೆಸ್ ನೇರವಾಗಿ ಹೇಳಿ ಆಫರ್ ಕೊಡುತ್ತೆ ಏನು ದೇವೇಗೌಡರಿಗೆ. ದೇವೇಗೌಡರು ಅದಕ್ಕೆ ಒಪ್ತಾರೆ, ಆಯ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಒಪ್ಕೊಂಡು ಬರ್ತಾರೆ. ಹೀಗೆ ಒಪ್ಕೊಂಡ್ ಬಂದಂತ ದೇವೇಗೌಡರು ಇಲ್ಲಿ ಬಂದು ನಂತರ ಮನೆಗೆ ಬಂದ ನಂತರ ಏನೋ ಕಿಚನ್ ಕ್ಯಾಬಿನೆಟ್ ಅಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಅಲ್ಲಿ ದೇವೇಗೌಡರ ವಿರುದ್ಧ ಇಡೀ ಮನೆಯವರೆಲ್ಲ ಸಿಡಿದೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ, ಅದರಲ್ಲೂ ಕುಮಾರಸ್ವಾಮಿ ಅಂತೂ ಹಠಕ್ಕೆ ಬಿದ್ದವರಂತೆ ಮನೆಯಲ್ಲಿ ವರ್ತಿಸ್ತಾರೆ. ಸೊ ಅದರಿಂದ ದೇವೇಗೌಡರು ಪಿ ಜಿ ಆರ್ ಸಿಂಧಿಯನ್ನ ಕರೆದು ಸಿಂಧಿಯನ್ ಜೊತೆ ಮಾತನಾಡ್ತಾರೆ, ಸಿಂಧಿಯನನ್ನ ರಾಯಭಾರಿಯಾಗಿ ಕಳಿಸ್ತಾರೆ. ಶರದ್ ಪವಾರ್ ಜೊತೆ ಸಿಂಧಿಯಾ ಅತ್ಯುತ್ತಮ ಸಂಬಂಧವನ್ನು ಹೊಂದಿರ್ತಾರೆ. ಸೊ ಹಾಗಾಗಿ ಪಿ ಜಿ ಆರ್ ಸಿಂಧಿಯಾ ಅವರು ಹೋಗಿ ಏನು ಶರದ್ ಪವಾರ್ ಜೊತೆ ಮಾತುಕತೆ ನಡೆಸ್ತಾರೆ. ಜೊತೆಗೆ ಇಲ್ಲ, ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ ಅನ್ನೋ ಥರದಲ್ಲಿ ಕಾಂಗ್ರೆಸ್ ಕಡೆಯಿಂದಲೇ ಹೇಳಿಸಿ ಬೇರೆ ರಾಜ್ಯಗಳ ಮಾದರಿಯನ್ನು ತೋರಿಸಿ ಸಿದ್ದರಾಮಯ್ಯನನ್ನ ಉಪಮುಖ್ಯಮಂತ್ರಿ ಹುದ್ದೆಗೆ ಒಪ್ಪಿಸ್ತಾರೆ. ಸೊ ಧರಮ್ ಸಿಂಗ್ ಅವ್ರನ್ನ ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಮಾಡ್ತಾರೆ. ಆಗ ಎಸ್ ಎಂ ಕೃಷ್ಣ ಕೂಡ ಒತ್ತಡವನ್ನು ಹಾಕ್ತಾರೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿ, ನಾನು ಒಕ್ಕಲಿಗ ಸಮುದಾಯದವನಿದ್ದೇನೆ, ಎರಡನೇ ಅವಕಾಶ ಸಿಗುತ್ತೆ ನನಗೆ ಮುಖ್ಯಮಂತ್ರಿಯಾಗಿ ಅಂತ. ಬಟ್ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗಲೇ ದೇವೇಗೌಡರನ್ನು ವಿರೋಧಿಸಿರ್ತಾರೆ. ಕಾರಣ ಏನಂತಂದ್ರೆ ಒಕ್ಕಲಿಗ ನಾಯಕತ್ವ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅವತ್ತು ಎಸ್ ಎಂ ಕೃಷ್ಣ ಅವರನ್ನು ಮುಖ್ಯಮಂತ್ರಿ ಮಾಡಲ್ಲ. ಬದಲಾಗಿ ಈ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಧರಮ್ ಸಿಂಗ್ ಅವ್ರನ್ನ ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಹುದ್ದೆ ಕೂರಿಸ್ತಾರೆ. ಆ ಮುಖ್ಯಮಂತ್ರಿ ಹುದ್ದೆ ಕೂತ ನಂತರ ಏನಾಗುತ್ತೆ ಅಂದ್ರೆ ಧರಮ್ ಸಿಂಗ್ ಅಧಿಕಾರವನ್ನು ಮಾಡ್ತಿರ್ತಾರೆ. ಆದ್ರೆ ಮುಖ್ಯಮಂತ್ರಿಯಾಗಿ ಧರಮ್ ಸಿಂಗ್ ಇದ್ರು ಕೂಡ ಅಲ್ಲಿ ಮುಖ್ಯ ನಿಜವಾದ ಮುಖ್ಯಮಂತ್ರಿಗಳು ಯಾರಾಗಿರ್ತಾರೆ ಅಂದ್ರೆ ಒಂದ್ ಕಡೆ ರೇವಣ್ಣ, ಮತ್ತೊಂದ್ ಕಡೆ ಕುಮಾರಸ್ವಾಮಿ. ಕುಮಾರಸ್ವಾಮಿ ಇದ್ದ ಬದ್ದ ಎಲ್ಲರನ್ನೂ ಕರ್ಕೊಂಡ್ಬಂದು ಡೀಲಿ ಕೂತ್ಕೊಂಡ್ರೆ ರೇವಣ್ಣನ ಹೆಸರು ಹೇಳದೆ, ರೇವಣ್ಣನ ಅನುಮತಿ ಇಲ್ಲದೆ ಒಂದು ಸಣ್ಣ ಫೈಲು ಕೂಡ ಮೂವ್ ಆಗುವಾಗಿರಲ್ಲ. ಆ ರೀತಿಯಲ್ಲಿ ಅಧಿಕಾರವನ್ನು ನಡೆಸಬೇಕಂತ ಸ್ಥಿತಿ ಬರುತ್ತೆ. ಈ ಸ್ಥಿತಿಯಲ್ಲಿ ಏನಾಗುತ್ತೆ ಅಂದ್ರೆ ಯಾವಾಗ ಇಂಥ ವಾತಾವರಣ ಸೃಷ್ಟಿಯಾಗುತ್ತೋ ಕಾಂಗ್ ಜೆ ಡಿ ಎಸ್ ಅಲ್ಲಿ ಇದ್ದಂಥ ಸಿದ್ದರಾಮಯ್ಯ ಇರ್ಬೋದು ಅಥವಾ ಸತೀಶ್ ಜಾರಕಿಹೊಳಿ, ಮಹಾದೇವ್ ಪ್ರಸಾದ್ ಮತ್ತೆ ಈ ಉಳಿದಂಥ ಯಾರು ನಾಯಕರುಗಳಿರ್ತಾರೆ, ಹಿರಿಯ ನಾಯಕರುಗಳು, ಅವರೆಲ್ಲರಿಗೂ ಕೂಡ ಇರ್ಸು ಮುರ್ಸಾಗುತ್ತೆ. ಸೊ ಇರ್ಸು ಮುರ್ಸಾದಾಗ ಇದರಿಂದ ಹೊರಗಡೆ ಹೋದ್ರೆ ಸಾಕು ಅನ್ನೋ ಸ್ಥಿತಿಗೆ ಬಂದಿರ್ತಾರೆ. ಆಗ ಕೆಲವರು ಬಿಜೆಪಿಯನ್ನ ಸೇರ್ತಾರೆ, ಮತ್ತೆ ಕೆಲವರು ಸಿದ್ದರಾಮಯ್ಯ ಜೊತೆ ಸೇರಿ ಅಹಿಂದವನ್ನ ಕಟ್ಟಲಿಕ್ಕೆ ಮುಂದಾಗ್ತಾರೆ. ಇದರಿಂದ ಕೋಪಗೊಂಡಂತ ದೇವೇಗೌಡರು ಅವತ್ತು ಸಿದ್ದರಾಮಯ್ಯ ಅವ್ರನ್ನ ಉಚ್ಚಾಟನೆ ಮಾಡ್ತಾರೆ. ಯಾವಾಗ ಸಿದ್ದರಾಮಯ್ಯ ಅವ್ರನ್ನ ಪಕ್ಷದಿಂದ ಹೊರಗೆ ಹಾಕಿದ್ರು, ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ಜೆ ಡಿ ಎಸ್ ಅವನತಿ ಆರಂಭ ಆಗುತ್ತೆ. ಜೆ ಡಿ ಎಸ್ ಅವನತಿ ಆಗಲೇ ಆರಂಭ ಆಯ್ತು, ಇವಾಗಲ್ಲ. ಇವತ್ತಿನ ಸ್ಥಿತಿಗೆ ಜೆ ಡಿ ಎಸ್ ಯಾವತ್ತು ಸಿದ್ದರಾಮಯ್ಯನ ಪಕ್ಷದಿಂದ ಹೊರಕ್ಕೆ ಹಾಕುತ್ತೋ ಅದು ಕಾರಣ. ಆದ್ರೆ ಅವತ್ತು ರೇವಣ್ಣ ಅದನ್ನ ತಡೆಯೋಕೆ ಪ್ರಯತ್ನವನ್ನ ಪಡ್ತಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮ ಸಿದ್ದರಾಮಣ್ಣನ ಹೊರಗೆ ಹಾಕಬೇಡಿ, ಸಿದ್ದರಾಮಣ್ಣ ಪಕ್ಷದಿಂದ ಹೊರಗೆ ಹೋದ್ರೆ ಜೆ ಡಿ ಎಸ್ ಮುಂದೊಂದು ದಿವಸ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ. ಜೆ ಡಿ ಎಸ್ ನಿಂತಿರೋದೇ ಸಿದ್ದರಾಮಯ್ಯನಂತ ನಾಯಕರುಗಳ ಮೇಲೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಕಣ್ಣೀರ್ ಹಾಕ್ತಾರೆ ರೇವಣ್ಣ, ಹೋಗ್ಬೇಡಿ ಅಂತ ಕಣ್ಣೀರ್ ಹಾಕ್ತಾರೆ. ಆದ್ರೆ ದೇವೇಗೌಡರು ಕುಮಾರಸ್ವಾಮಿಯ ಮಾತನ್ನ ಕೇಳಿ ಸಿದ್ದರಾಮಯ್ಯನನ್ನ ಅವತ್ತು ಹೊರಗಡೆ ಹಾಕ್ತಾರೆ, ಉಚ್ಚಾಟನೆಯನ್ನ ಮಾಡ್ತಾರೆ. ಸೊ ಯಾವಾಗ ಸಿದ್ದರಾಮಯ್ಯನ ಉಚ್ಚಾಟನೆ ಮಾಡ್ತಾರೋ ಸಿದ್ದರಾಮಯ್ಯ ಹೊರಗಡೆ ಬಂದು ಎ ಬಿ ಪಿ ಜೆ ಡಿಯನ್ನ ಕಟ್ತಾರೆ. ಆದ್ರೆ A B P J D ಕಟ್ಟಿ ಅದನ್ನು ಮುನ್ನಡೆಸೋ ಶಕ್ತಿ ಸಿದ್ದರಾಮಯ್ಯನವ್ರಿಗಿರಲ್ಲ. ಅಷ್ಟೊಂದು ಹಣಕಾಸಿನ ವ್ಯವಸ್ಥೆ ಆವತ್ತು ಅವರಲ್ಲಿ ಇರಲ್ಲ. ಜೊತೆ ಅವ್ರ ಜೊತೆ ಇದ್ದವರು ಕೂಡ ಸತೀಶ್ ಜಾರಕಿಹೊಳಿಯನ್ನ ಬಿಟ್ಟರೆ ಅತಿ ಹೆಚ್ಚು ಇನ್ವೆಸ್ಟ್ ಮಾಡ್ತಕ್ಕಂಥ ಇನ್ವೆಸ್ಟರ್ಗಳು ಕೂಡ ಇರಲ್ಲ ಅವರಲ್ಲಿ. ಸೊ ಆಗ ಅನಿವಾರ್ಯವಾಗಿ ಸಿದ್ದರಾಮಯ್ಯ ಕಾಂಗ್ರೆಸ್ ಅನ್ನ ಸೇರ್ತಾರೆ. ಈ ಕಡೆ ಕುಮಾರಸ್ವಾಮಿ ಹೈಜಾಕ್ ಮಾಡಿ ಇಡೀ ಪಕ್ಷವನ್ನ ಹೈಜಾಕ್ ಮಾಡಿ ಕ್ಷಿಪ್ರ ಕ್ರಾಂತಿಯನ್ನ ಮಾಡುವ ಮುಖಾಂತರ ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನ ರಚನೆ ಮಾಡ್ತಾರೆ.
ಯಡಿಯೂರಪ್ಪನ ಜೊತೆ ಒಪ್ಪಂದ ಮಾಡ್ಕೊಂಡು ಇಪ್ಪತ್ತು ಇಪ್ಪತ್ತು ಸರ್ಕಾರವನ್ನು ಇಪ್ಪತ್ತು ತಿಂಗಳ ಸರ್ಕಾರವನ್ನು ರಚನೆ ಮಾಡ್ತಾರೆ. ಟ್ವೆಂಟಿ ಟ್ವೆಂಟಿ ಸರ್ಕಾರ ರಚನೆ ಆಗುತ್ತೆ. ಕುಮಾರಸ್ವಾಮಿ ಆಡಳಿತವನ್ನ ಮಾಡುವವರೆಗೂ ಕೂಡ ಇವರಿಗೆ ತಂದೆ ಬಗ್ಗೆ ನೆನಪಿರಲ್ಲ, ಕೋಮುವಾದ ನೆನಪಿರಲ್ಲ. ಇಪ್ಪತ್ತು ತಿಂಗಳ ಕಾಲ ಅಧಿಕಾರವನ್ನ ಮಾಡ್ತಾರೆ. ಯಾವಾಗ ಕುಮಾರಸ್ವಾಮಿ ಅಧಿಕಾರ ಮುಗಿಯುತ್ತೋ ಮುಗಿದ ಬೆಳಿಗ್ಗೆಗೆ ಕುಮಾರಸ್ವಾಮಿಗೆ ಅವ್ರ ತಂದೆ ನೆನಪಾಗ್ತಾರೆ, ಕೋಮುವಾದ ನೆನಪಾಗುತ್ತೆ, ಮುಸ್ಲಿಮರು ನೆನಪಾಗ, ಅಲ್ಪಸಂಖ್ಯಾತರು ನೆನಪಾಗ್ತಾರೆ, ಹೈಂದ ವರ್ಗ ನೆನಪಾಗುತ್ತೆ. ತಕ್ಷಣ ಕುಮಾರಸ್ವಾಮಿ ಇಲ್ಲ ಇಲ್ಲ, ನಾನು ಬಿಜೆಪಿಗೆ ಅಧಿಕಾರ ಕೊಟ್ಬಿಟ್ರೆ ನನ್ನ ತಂದೆ ಆರೋಗ್ಯ ಸರಿ ಇಲ್ಲ, ನನ್ನ ತಂದೆ ನಾನು ತುಂಬಾ ಹಿಂಸೆ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನನ್ನ ತಂದೆ ಮನಸ್ಸಿಗೆ, ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಸೇರಿ ಇರಲ್ಲ, ಹಾಗಾಗಿ ನಾನು ರಾಜೀನಾಮೆ ಕೊಡ್ತಿದ್ದೀನಿ ಅಂತೇಳಿ ಆ ಯಡಿಯೂರಪ್ಪನಿಗೆ ಕೊಟ್ಟಂತ ಬೆಂಬಲವನ್ನು ವಾಪಸ್ ತಗೊಳ್ತಾರೆ. ಯಡಿಯೂರಪ್ಪ ಸರ್ಕಾರ ಬಿದೋಗುತ್ತೆ ಬಿದೋಗುತ್ತೆ. ಆದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾರೆ. ದೇವೇಗೌಡರು ಏನು ಕ್ಷಿಪ್ರಕ್ರಾಂತಿಯನ್ನ ಮಾಡಿದಾಗ ವಿರೋಧಿಸುವಂತ ನಾಟಕವನ್ನು ಆಡಿರ್ತಾರೆ. ಆದ್ರೆ ಅದೇ ದೇವೇಗೌಡರು ಕುಮಾರಸ್ವಾಮಿಗೆ ಗ್ರಾಮ ವಾಸ್ತವ್ಯದ ಐಡಿಯಾವನ್ನು ಕೊಡ್ತಾರೆ, ಗ್ರಾಮ ವಾಸ್ತವ್ಯ ಮಾಡ್ತಕ್ಕಂಥ ಐಡಿಯಾವನ್ನು ಕೊಡ್ತಾರೆ, ಸಾಲ ಮನ್ನಾದ ಐಡಿಯಾವನ್ನು ಕೊಡ್ತಾರೆ. ಈ ಎಲ್ಲ ಕೆಲಸಗಳ ಮುಖಾಂತರ ಕುಮಾರಸ್ವಾಮಿ ಒಬ್ಬ ಉತ್ತಮ ನಾಯಕ, ಉತ್ತಮ ಆಡಳಿತ ಕೊಡಬಲ್ಲ ಅಂತ ರಾಜ್ಯದಲ್ಲಿ ಜನ ನಂಬುವಂತ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಜೊತೆಗೆ ಕಾರ್ಯಕರ್ತರು ಕೂಡ ಸೊ ಕುಮಾರಸ್ವಾಮಿ ಅಂತ ಅಂದ್ರೆ J D S, J D S ಅಂದ್ರೆ Kumaraswamy, J D S Kumaraswamy ಇಲ್ಲ ಅಂದ್ರೆ ಅಸ್ತಿತ್ವನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ ವರ್ತಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿದ್ದರಾಮಯ್ಯ ಜೆ ಡಿ ಎಸ್ ಕಾರ್ಯಕರ್ತರ ಮನಸ್ಸಿಂದ ಅಳಿಸಿ ಹೋಗ್ತಾರೆ. ಸೊ ನಂತರ ಇದೇ ಕುಮಾರಸ್ವಾಮಿ ಅವರು ಇಪ್ಪತ್ತು ತಿಂಗಳ ನಂತರ ಅವ್ರಿಗೆ ಅಧಿಕಾರವನ್ನು ಕೊಡಲ್ಲ. ನಂತರ ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಅದೇ ಮೋಸ ಏನು ಕುಮಾರಸ್ವಾಮಿ ಮೋಸ ಮಾಡಿರ್ತಾರೆ ಅದನ್ನೇ ಮುಂದಿಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾರೆ. ನೂರ ಹತ್ತು ಕ್ಷ ಶಾಸಕರನ್ನ ಗೆಲ್ಲಿಸ್ಕೊಂಡು ಬರುವ ಮುಖಾಂತರ ಈ ರಾಜ್ಯಕ್ಕೆ ಆಪರೇಷನ್ ಕಮಲವನ್ನು ಪರಿಚಯ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ನಂತರ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರರ ನಡುವೆ ಹಲವಾರು ಘಟನೆಗಳು ನಡೆಯುತ್ತೆ. ಆ ಘಟನೆ ಘಟನೆಗಳ ನಡುವೆ ಮುಂದಿನ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಇನ್ನೂರ ಇಪ್ಪತ್ತೊಂದು ಸ್ಥಾನವನ್ನು ಗೆಲ್ಲುವ ಮುಖಾಂತರ ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಜೆ ಡಿ ಎಸ್ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಹೀನಾಯ ಸ್ಥಿತಿಯನ್ನು ತಲುಪೋದು, ಯಾವುದೇ ಕಾರಣಕ್ಕೂ ಅಧಿಕಾರ ಇರಲ್ಲ. ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಒಂದು ಕೆಲಸ ಮಾಡ್ತಾರೆ. ಜೆ ಡಿ ಎಸ್ ನಾಯಕರು ಅಧಿಕಾರ ಇಲ್ಲ ಅಂತ ಸುಮ್ಮನೆ ಇರೋರಲ್ಲ. ಕುಮಾರಸ್ವಾಮಿ ಮತ್ತು ರೇವಣ್ಣ ಎಂ ಎಲ್ ಸಿ ಮತ್ತೆ ರಾಜ್ಯಸಭೆ ಇವೆರಡಕ್ಕೂ ಕೂಡ ವ್ಯಾಪಾರ ಕುದು ಕುದುರಿಸಲಿಕ್ಕೆ ಆರಂಭಿಸ್ತಾರೆ. ಎಲ್ಲೆಲ್ಲಿ ಉದ್ಯಮಿಗಳಿದ್ದಾರೋ, ಯಾವ ಯಾವ ಉದ್ಯಮಿಗಳು ರಾಜಕಾರಣಕ್ಕೆ ಬರೋರಿದ್ದಾರೋ ಅವ್ರನ್ನೆಲ್ಲ ಎಂ ಎಲ್ ಸಿ ರಾಜ್ಯಸಭಾ ಸದಸ್ಯರನ್ನು ಮಾಡುವ ಮುಖಾಂತರ ಕುಪ ಕುಪೇಂದ್ರ ರೆಡ್ಡಿ ಅಂತ ಅವ್ರನ್ನ ಕರ್ಕೊಬಂದು ರಾಜ್ಯಸಭೆಗೆ ಮತ್ತೆ ವಿಧಾನ ಪರಿಷತ್ಗೆ ಆಯ್ಕೆ ಮಾಡುವ ಮುಖಾಂತರ ವ್ಯಾಪಾರವನ್ನು ಮಾಡಲಿಕ್ಕೆ ಆರಂಭಿಸ್ತಾರೆ. ರಾಜಕಾರಣವನ್ನೇ ವ್ಯಾಪಾರೀಕರಣ ಮಾಡಿದ್ದು ಇದೇ ಕುಮಾರಸ್ವಾಮಿ ಮತ್ತು ರೇವಣ್ಣ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ವ್ಯಾಪಾರವನ್ನು ಮಾಡಿ ಫಂಡಿಂಗ್ ಮಾಡ್ಕೊಳ್ತಕ್ಕಂಥ ಇದಕ್ಕೆ ಕೈ ಹಾಕ್ತಾರೆ. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಪುನಃ ಏನಾಗುತ್ತೆ ಅಂತಂದ್ರೆ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಯಾವುದೇ ಸರ್ಕಾರ ಬರಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ. ಆಗ ಮತ್ತೆ ಕುಮಾರಸ್ವಾಮಿ ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಮತ್ತು ಕುಮಾರಸ್ವಾಮಿ ಜೊತೆ ಸೇರಿ ಸರ್ಕಾರ ಮಾಡ್ತಕ್ಕಂಥ ಒಂದು ಯೋಜನೆ ಕೈ ಹಾಕುತ್ತೆ. ಕುಮಾರಸ್ವಾಮಿ ನನ್ನನ್ನು ಮುಖ್ಯಮಂತ್ರಿ ಮಾಡೋದಾದ್ರೆ ನನಗೆ ಯಾವುದೇ ಇದಿಲ್ಲ, ನಾನು ನಿಮಗೆ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಆ ಮುಖಾಂತರ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಆಯ್ಕೆ ಆದಾಗ ಎಲ್ಲ ನಿರೀಕ್ಷೆ ಇತ್ತು, ಮತ್ತೆ ಇವರು ಗ್ರಾಮ ವಾಸ್ತವ್ಯವನ್ನು ಮಾಡ್ತಾರೆ, ಎಲ್ಲೆಲ್ಲಿ ಸಮಸ್ಯೆ ಅದೋ ಸ್ಪಂದ ಸಮಸ್ಯೆಗೆ ಸ್ಪಂದಿಸ್ತಾರೆ, ಸಾಲ ಮನ್ನಾ ಮಾಡ್ತಾರೆ, ಈ ತರದಂತ ಈ ರೀತಿಯಾದಂಥ ಕನಸುಗಳನ್ನ ಜನರು ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು ಇಟ್ಕೊಂಡಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ವೆಸ್ಟ್ ಎಂಡ್ ಹೋಟೆಲ್ ಬಿಟ್ಟು ಹೊರಗಡೆ ಬರದೇ ಇಲ್ಲ, ಶಾಸಕರಿಗೆ ಸಿಗಲ್ಲ, ಕಾರ್ಯಕರ್ತರಿಗೆ ಸಿಗಲ್ಲ, ಯಾವುದೇ ಕಾರಣಕ್ಕೂ. ಮೊದಲು ಏನು ಮುಖ್ಯಮಂತ್ರಿ ಆದಾಗ ಮೊದಲ ಅವಧಿಯಲ್ಲಿ ಕೆಲಸ ಮಾಡಿದ್ರು ಆ ರೀತಿ ಕೆಲಸವನ್ನೇ ಮಾಡಲ್ಲ. ಬದಲಾಗಿ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಚಾಪೆ ಹಾಕೊಂಡು ಕೂತ್ಕೊಂಡು ವ್ಯಾಪಾರವನ್ನ ಮಾಡಲಿಕ್ಕೆ ಆರಂಭಿಸ್ತಾರೆ. ರಾಜಕಾರಣ ಮಾಡೋದ್ರ ಬದಲು ಕುಮಾರಸ್ವಾಮಿ ಅವರು ವ್ಯಾಪಾರವನ್ನ ಆರಂಭಿಸ್ತಾರೆ. ಸೊ ಇದರಿಂದ ಬೇಸತ್ತಂತ ಶಾಸಕರುಗಳೇನ್ ಮಾಡ್ತಾರೆ ಅಂದ್ರೆ ಸಿಡ್ದೆದ್ದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಹದಿನೇಳು ಶಾಸಕರು ಪಕ್ಷವನ್ನ ಬಿಟ್ಟು ಬಾಂಬೆಗೆ ಹೋಗ್ತಾರೆ. ಬಾ ಮುಂಬೈಗೆ ಹೋಗುವ ಮುಖಾಂತರ ಬಿಜೆಪಿಯನ್ನ ಬೆಂಬಲಿಸಿ ಸರ್ಕಾರವನ್ನ ಕೆಡವುತ್ತಾರೆ. ಸೊ ಆ ಮುಖಾಂತರ ಆಪರೇಷನ್ ಕಮಲದ ಮುಖಾಂತರ ಮತ್ತೆ ಎರಡನೇ ಬಾರಿಗೆ ಬಿಜೆಪಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಸೊ ಆಗಲೂ ಕೂಡ ಏನು ಮೊದಲ ಟರ್ಮಲ್ಲಿ ಇವರು ಮಾಡಿದ್ರು ಅದೇ ರೀತಿ ಹಗರಣಗಳು, ಅದೇ ರೀತಿ ಮಂತ್ರಿಗಳ ಬದಲಾವಣೆ, ಇದೇ ರೀತಿ ಆಡಳಿತವನ್ನ ಕೊಡ್ತಾ ಹೋಗುತ್ತೆ. ಆದರೆ ಯಾವಾಗ ಸ ಅಧಿಕಾರ ಹೋಗುತ್ತೋ ಕುಮಾರಸ್ವಾಮಿ ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅನ್ನೋ ಹಾಗೆ, ಏನು ಇಲ್ಲ, ಏನು ನಡೆದ ಇಲ್ಲ, ನನಗೆ ಪಕ್ಷನೇ ಇಲ್ಲ ಅನ್ನೋ ಥರ ಆರಾಮಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಕಾಲ ಕಳೀತಾರೆ. ಸಂಘಟನೆ ಕೈ ಹಾಕಲ್ಲ, ಎಲ್ಲೂ ಪ್ರವಾಸವನ್ನು ಮಾಡಲ್ಲ. ಚುನಾವಣೆ ಹತ್ರಕ್ಕೆ ಬರೋವರೆಗೂ ಕೂಡ ಪ್ರವಾಸವನ್ನಾಗಲಿ ಅಥವಾ ಸಂಘಟನೆ ಆಗಲಿ ಕಾರ್ಯಕರ್ತರನ್ನು ಮಾತಾಡಿಸ್ಲಿಕ್ಕೆ ಹೋಗಲ್ಲ ಕುಮಾರಸ್ವಾಮಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಹತ್ರಕ್ಕೆ ಬರುತ್ತೆ. ಚುನಾವಣೆ ಹತ್ರಕ್ಕೆ ಬಂದಾಗ ಕುಮಾರಸ್ವಾಮಿ ಅವರಿಗೆ ಜ್ಞಾನೋದಯ ಆಗುತ್ತೆ, ಪಕ್ಷ ಸಂಘಟನೆ ಮಾಡಬೇಕು ಅಂತ. ಆಗ ಬೇರೆ ಬೇರೆ ಯೋಜನೆಗಳನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾರೆ. ಈ ಪ್ರವಾಸವನ್ನು ಮಾಡಿದ ನಂತರ ನಾವು ಈ ಸರಿ ನೂರ ಇಪ್ಪತ್ತೊಂದು ಸೀಟ್ ಗೆದ್ದುಬಿಡ್ತೇವೆ. ಅದು ಏ ಎಷ್ಟು ಅವ್ರದ್ದೊಂದು ಸಮೀಕ್ಷೆಯನ್ನು ಮಾಡಿಸ್ತಾರೆ. ಆ ಸಮೀಕ್ಷೆ ನಮ್ಮ ಚಾನಲ್ ಕೂಡ ಹಾಕಿದ್ದೇವೆ. ಜೆ ಡಿ ಎಸ್ ಮಾಡಿದ್ದಂಥ ಸಮೀಕ್ಷೆಯನ್ನು ನಾವು ತಾ ಹಾಕಿದ್ದೇವೆ. ಆ ಏನು ಜೆ ಡಿ ಎಸ್ ಸಮೀಕ್ಷೆ ಮಾಡುತ್ತೆ, ಆ ಸಮೀಕ್ಷೆ ಪ್ರಕಾರ ನಾವು ನೂರ ಇಪ್ಪತ್ತೊಂದು ಸ್ಥಾನಗಳನ್ನು ಗೆಲ್ತೇವೆ ಅಂತ ಹೇಳ್ತಾರೆ. ನೂರ ಇಪ್ಪತ್ತೊಂದು ಹೋಗ್ಲಿ ಮರಿ, ಇಪ್ಪತ್ತು ಗೆಲ್ಲಲ್ಲ ಕೊನೆಗೆ. ಇಪ್ಪತ್ತು ನೂರ ಇಪ್ಪತ್ತೊಂದು ಬಿಟ್ಬಿಡಿ, ಇಪ್ಪತ್ತು ಸ್ಥಾನವನ್ನು ಗೆಲ್ಲಲ್ಲ, ಹತ್ತೊಂಬತ್ತು ಸ್ಥಾನವನ್ನು ಗೆಲ್ಲುವ ಮುಖಾಂತರ ಹೀನಾಯ ಸೋಲನ್ನು ಜೆ ಡಿ ಎಸ್ ಕಾಣುತ್ತೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಒಂದು ಹೈಂದ ಮತದಾರರು ದೇವೇಗೌಡರ ಫ್ಯಾಮಿಲಿಯಿಂದ ದೂರ ಆಗಿದ್ದು. ಕಾರಣ ಏನಂದ್ರೆ, ಈ ಸರಿ ಅಧಿಕಾರಕ್ಕೆ ಒಂದ್ ವೇಳೆ ಬಂದ್ರೆ J D S B J P ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ಆಗಾಗ ಅಷ್ಟೊತ್ತಿಗಾಗಲೇ ಕುಮಾರಸ್ವಾಮಿ ಅವರು ಬಿಜೆಪಿ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿರ್ತಾರೆ.
ಯಡಿಯೂರಪ್ಪ ಮತ್ತೆ ಬಿಜೆಪಿ ಮುಖ್ಯಮಂತ್ರಿಗಳ ಜೊತೆ ಸಾಫ್ಟ್ ಕಾರ್ನರ್ ಇಂದ ನಡ್ಕೋತಾ ಇರ್ತಾರೆ. ಇದನ್ನ ಅಬ್ಸರ್ವ್ ಮಾಡ್ತಾ ಇರ್ತಂಥ ಜನಗಳ ಏನು ಇವ್ರು ಇರ್ತಾರೆ, ಮತದಾರರು ಇರ್ತಾರೆ. ಈ ಮತದಾರರಿಗೆ ಒಂದು ಗ್ಯಾರಂಟಿ ಆಗುತ್ತೆ, ಇವ್ರು ಯಾವುದೇ ಕಾರಣಕ್ಕೂ ಈ ಬಾರಿ ಅಧಿಕಾರಕ್ಕೆ ಬಂದ್ರೆ ಇವರು ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ತಾರೆ ಅಂತ. ಸೊ ಹಾಗಾಗಿ ರಾಮನಗರದಲ್ಲಿದ್ದಂಥ ಅಹಿಂದ ಮತದಾರರು ಓಟ್ ಕೊಡದೆ ತನ್ನ ಮಗನನ್ನು ಅಲ್ಲಿ ಸೋಲಿಸ್ತಾರೆ. ರಾಮನಗರದಲ್ಲಿ ಸ್ವತಃ ನಿಖಿಲ್ ಕುಮಾರಸ್ವಾಮಿ ಕೂಡ ಅಲ್ಲಿ ಸೋಲನ್ನ ಕಾಣಬೇಕಾಗುತ್ತೆ. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಏನು ಮತದಾರರು ಎರಡ್ ಸಾವಿರದ ಮೂರರಲ್ಲಿ ಅನ್ಕೊಂಡಿದ್ರು ಇದು ಭಾರತೀಯ ಜನತಾ ಪಕ್ಷದ ಬಿ ಟೀಮ್ ಅಂತ, ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ J D S B J P ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುವ ಮುಖಾಂತರ ಚುನಾವಣೆಯನ್ನು ಎದುರಿಸುತ್ತೆ. ಎರಡು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಸೊ ನಾನೇನೋ ಸಾಧನೆ ಮಾಡಿಬಿಟ್ಟೆ, ಜೆ ಡಿ ಎಸ್ ಕಾಂಗ್ರೆಸ್ ಕಥೆಯನ್ನು ಮುಗಿಸಿಬಿಟ್ಟೆ ಅಂತ ಹೇಳುವ ಹೇಳ್ಕೊಂಡು ಏನು ಹುಮ್ಮಸ್ಸಿನಿಂದ ಜೆ ಡಿ ಎಸ್ ಕಾರ್ಯಕರ್ತರು ಕುಣಿತಾ ಇರ್ತಾರೆ. ಆದರೆ ಅದರ ನಂತರ ಏನು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಬಂದು ಮಂಡ್ಯದಲ್ಲಿ ಗೆದ್ದು ಮಂತ್ರಿಯಾಗಿರ್ತಾರೆ. ಆ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟು ಕ್ಷೇತ್ರದಲ್ಲಿ ಅದರ ಹಿಂದೆ ನಡೆದಂಥ ಚುನಾವಣೆ, ಅದರ ಬೆನ್ನಲ್ಲೇ ನಡೆದಂಥ ಚುನಾವಣೆಯಲ್ಲಿ ಅವರ ಸ್ವತಃ ಮಗ ಅವ್ರ ಸ್ವತಃ ಸ್ವಂತ ಮಗ ನಿಖಿಲ್ ಕುಮಾರಸ್ವಾಮಿ ಹೀನಾಯವಾಗಿ ಸೋಲ್ತಾರೆ. ಹತ್ತೊಂಬತ್ತರಲ್ಲಿ ಹದಿನೆಂಟು ಕ್ಷೇತ್ರಕ್ಕೆ ಇಳಿಕೆ ಆಗುತ್ತೆ, ಹೀನಾಯವಾಗಿ ಸೋಲ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಯಾವ ಕಾರಣಕ್ಕೆ ಇಷ್ಟೊಂದು ಜೆ ಡಿ ಎಸ್ ಹೀನಾಯ ಸ್ಥಿತಿಗೆ ಬರ್ತಾ ಇದೆ? ವರ್ಷದಿಂದ ವರ್ಷಕ್ಕೆ ಓಟು ಯಾಕೆ ಇವ್ರಿಗೆ ಡೌನ್ ಆಗ್ತಿದೆ ಅಂದ್ರೆ ಕಾರಣ ಏನಂದ್ರೆ, ಇಲ್ಲಿ ಬೆಳೆಯೋವರಿಗೆ ಮಾತ್ರ ಒಬ್ಬ ಯಾರಾದ್ರೂ ಲೀಡರ್ ಬಂದ್ರೆ ಆ ಲೀಡರ್ನ ಬೆಳೆಸೋವರೆಗೂ ಇವ್ರು ಇರ್ತಾರೆ. ಜೊತೆಗೆ ನೋಡಿ, ಇವತ್ತು ಕಾಂಗ್ರೆಸ್ ಬಿಜೆಪಿ ನೀವೆಲ್ಲೇ ನೋಡಿ ಇರ್ತಕ್ಕಂಥ ಎಲ್ಲ ಪ್ರಮುಖ ನಾಯಕರು ಜೆ ಡಿ ಎಸ್ ಇಂದ ಬಂದಿರತಕ್ಕಂಥವ್ರು. ಇವತ್ತು ಕ್ಯಾಬಿನೆಟ್ ಅಲ್ಲಿ ಇದ್ದಾರಲ್ಲ, ಕಾಂಗ್ರೆಸ್ ಕ್ಯಾಬಿನೆಟ್ ಅಲ್ಲಿ ಅದ್ರಲ್ಲಿರ್ತಕ್ಕಂಥ ಎಪ್ಪತ್ತೈದರಷ್ಟು ನಾಯಕರು ಜೆ ಡಿ ಎಸ್ ಇಂದ ಬಂದಿರತಕ್ಕಂಥವ್ರು, ಜೆ ಡಿ ಎಸ್ ಇಂದ ಬಂದಿರತಕ್ಕಂಥವ್ರು ಮತ್ತೆ ಜನತಾ ಪರಿವಾರದಿಂದ ಬಂದಿರತಕ್ಕಂಥ ನಾಯಕರುಗಳಿದ್ದಾರೆ. ಬಿಜೆಪಿಯಲ್ಲೂ ಕೂಡ ಜನತಾ ಪರಿವಾರದಿಂದ ಬಂದಿರತಕ್ಕಂಥ ನಾಯಕರುಗಳೇ ಹೆಚ್ಚಿದ್ದಾರೆ. ಈ ಜೆ ಡಿ ಎಸ್ ಇದೆಯಲ್ಲ, ಈ ಜೆ ಡಿ ಎಸ್ ಹೇಗೆ ಅಂದ್ರೆ ನಾಯಕರುಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಇದ್ದಾಗೆ. ಇಲ್ಲಿ ನಾಯಕರುಗಳು ತಯಾರಾಗ್ತಾನೇ ಇರ್ತಾರೆ. ನಾಯಕರುಗಳನ್ನು ತಯಾರು ಮಾಡಿ ತಯಾರು ಮಾಡಿ ಅವರು ಒಂದು ಹಂತದವರೆಗೆ ಅವ್ರು ಬೆಳೆಸ್ತಾರೆ, ಇಲ್ಲ ಅಂತಲ್ಲ. ಆರಂಭದಲ್ಲಿ ಒಬ್ಬ ನಾಯಕನನ್ನು ಹುಟ್ಟಾಕಿ ಅದು ಬೆಳೆಸ್ತಕ್ಕಂಥ ಕೆಲಸವನ್ನು ಜೆ ಡಿ ಎಸ್ ಮಾಡುತ್ತೆ. ಆದರೆ ಅವ್ನು ಹುಟ್ಟಾಕಿ ಅವ್ನು ಬೆಳೆದ ನಂತರ ಯಾವಾಗ ಅವ್ನು ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ ಕನಸನ್ನ ಕಾಣಲಿಕ್ಕೆ ಆರಂಭಿಸ್ತಾನೋ ಆ ತಕ್ಷಣ ಅವನನ್ನು ಮೂಲೆ ಗುಂಪು ಮಾಡುತ್ತೆ. ಹಾಗಾಗಿ ಜೆ ಡಿ ಎಸ್ ಅಲ್ಲಿ ಬೆಳೆದು ಬೆಳೆದಂಥ ಲೀಡರ್ಗಳು ಯಾಕೆ ಪಕ್ಷ ಬಿಟ್ಟು ಹೋಗ್ತಾರೆ ಅಂದರೆ ಒಬ್ಬರಾದ ನಂತರ ಒಬ್ಬರು, ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಖಾನು ಮತ್ತೆ ಬಾಲಕೃಷ್ಣ ಇವರೆಲ್ಲ ಯಾಕೆ ಪಕ್ಷವನ್ನು ಬಿಟ್ಟರು ಅಂದ್ರೆ ಇದೇ ಕಾರಣಕ್ಕೆ. ಅವ್ರು ಎರಡನೇ line leader, Chaluvarayaswamy second line leader ಇದ್ರು. ಅವ್ರು ನೆಕ್ಸ್ಟ್ ಗೆದ್ದಿದ್ದೇ ಆದರೆ ಇನ್ನು ಮುಖ್ಯಮಂತ್ರಿ ಹುದ್ದೆಗೂ ಬರುವ, ಮುಖ್ಯಮಂತ್ರಿ ಹುದ್ದೆಯನ್ನೇ ಕೇಳೋ ಅಂತ ಸ್ಥಾನಕ್ಕೆ ಬಂದಿದ್ರು. ಆದರೆ ಯಾವಾಗ ಅವರು ಮಂತ್ರಿ ಸ್ಥಾನಕ್ಕಿಂತ ಹೆಚ್ಚು ಆಸೆಯನ್ನು ಪಡ್ತಾರೆ ಅಂತ ಗೊತ್ತಾಯ್ತೋ ಕೂಡಲೇ ಅವ್ರನ್ನ ಪಕ್ಷದಿಂದ ಹೊರ ಹಾಕೋ ಕೆಲಸವನ್ನ ಜೆ ಡಿ ಎಸ್ ಮಾಡ್ತು. ಅನಂತರ ಕಾರಣಗಳನ್ನು ಕೊಡ್ತಾರೆ. ಅವ್ರೇನು ಕಾರಣ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಜೆ ಡಿ ಎಸ್ನವರು. ಅದೇ ರೀತಿ ಸಿದ್ದರಾಮಯ್ಯನವರು ಆಗ್ತು, ಯಾ ನೀವು ನೋಡ್ಕೊಂಡ್ ಬನ್ನಿ, ಜೆ ಎಚ್ ಪಟೇಲ್ ಅವರು ಹಾಕಿದ್ರು, ಜೆ ಎಚ್ ಪಟೇಲ್ ಟೀಮು. ಆ ಜೆ ಎಚ್ ಪಟೇಲ್ ಟೀಮ್ ಹೋಗ್ಲಿಲ್ಲ ಅಂದ್ರೆ ಜೆ ಡಿ ಎಸ್ ಇವತ್ತವರೆಗೂ ಕೂಡ ಪ್ರಾಬ್ಲಮ್ಮೇ ಆಗ್ತಿರ್ಲಿಲ್ಲ, ಜೆ ಡಿ ಎಸ್ ಫೈಲೇ ಆಗ್ತಿರ್ಲಿಲ್ಲ ಎಲ್ಲೂ ಕೂಡ. ಜೆ ಡಿ ಎಸ್ ಫೇಲ್ ಆಗಲಿಕ್ಕೆ, ಜೆ ಡಿ ಎಸ್ ಇವತ್ತಿನ ಸ್ಥಿತಿಗೆ ಈ ಏನು ಪಕ್ಷದಿಂದ ಹೊರ ಆಗ್ತಾ ಬರ್ತಾರೆ. ತಾನು, ತನ್ನ ಮಗ, ತನ್ನ ಮೊಮ್ಮಗ. ಇವತ್ತು ನೋಡಿ ನೀವು ಇಡೀ ಪಕ್ಷದಲ್ಲಿ ಅವ್ರ ಮನೆಯವ್ರನ್ನ ಬಿಟ್ಟರೆ ಬೇರೆಯವ್ರು ಕಾಣಿಸೋದೇ ಇಲ್ಲ, ಕಾಣಿಸೋದೇ ಇಲ್ಲ. ಕುಮಾರಸ್ವಾಮಿ, ರೇವಣ್ಣ, ಮತ್ತೆ ಬಾಲಕೃಷ್ಣ, ಡಿ ಸಿ ತಮ್ಮಣ್ಣ, ಇಂಥವ್ರೆ, ಬರೀ ಇಂಥವ್ರೆ. ಹಾ ಅದು ಒನ್ ಟೈಮಲ್ಲಂತೂ ಅನಿತಾ ಅನಿತಾ ಕುಮಾರಸ್ವಾಮಿ, ಬರೀ ಇವರೇ ತುಂಬಿದ್ರು. ಇವತ್ತು ಕೂಡ ಸಂಬಂಧಿಕರನ್ನು ಬಿಟ್ಟರು ಬೇರೆ ಇಲ್ಲ ಅಲ್ಲಿ. ಸಂಬಂಧಿಕರು ಅವ್ರು ಎಷ್ಟೇ ದೂರದವರಾಗಿರಲಿ ಅವರ ನಾಯಕತ್ವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾರೆ. ಮೈಸೂರಲ್ಲಿ ಸಾರಾ ಮಹೇ ಏನು ಸಾರಾ ಮಹೇಶ್ಗೆ ಲೀಡರ್ಶಿಪ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಜಿ ಟಿ ದೇವೇಗೌಡರನ್ನ ತುಣಿಯುವಂಥ ಕೆಲಸವನ್ನ ಈಗ ಮಾಡ್ತಿದ್ದಾರೆ. ಮುಂದಿನ ಏನು ಮತ್ತೊಮ್ಮೆ ಏನೋ ಜೆ ಡಿ ಎಸ್ ಬೈಫರ್ಕೇಟ್ ಆದರೆ ಜಿ ಟಿ ದೇವೇಗೌಡರಂತ ಪ್ರಬಲ ನಾಯಕ, ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಪಕ್ಷವನ್ನು ಬಿಟ್ಟು ಹೋಗ್ತಾರೆ. ಸೊ ಜೆ ಡಿ ಎಸ್ fail ಏನೆಲ್ಲ ಕಾರಣ ಅಂದ್ರೆ, ಪ್ರಮುಖವಾಗಿ ಕಾರಣ ಆಗೋದು ಯಾವುದು ಅಂದ್ರೆ ತನ್ನ ಕುಟುಂಬ. ಕುಟುಂಬಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ತಾಳಿಭಾಗ್ಯ ಯೋಜನೆಯನ್ನ ಜಾರಿಗೆ ತಂದ್ರು ದೇವೇಗೌಡರು. ತಾಳಿಭಾಗ್ಯ ಯೋಜನೆಯನ್ನ ತನ್ನ ಸಂಬಂಧಿಕರ ಯಾವುದೇ ಹೆಣ್ಮಗು ಮದುವೆ ಆಗ್ಬೇಕು ಅಂದ್ರೆ ಅವರಿಗೆ ಕೆಲಸವನ್ನು ಕೊಡಿಸ್ತಕ್ಕಂಥದ್ದು. ನೀವು Hassan D C C bank ಡೈರಿಗೆ ಹೋದ್ರೆ ಇದು ಸ್ಪಷ್ಟವಾಗಿ ಕಾಣುತ್ತೆ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಶೇಕಡ ಎಪ್ಪತ್ತರಷ್ಟು ನೌಕರರು ಇಲ್ಲ ಅವ್ರ ಕ್ಷೇತ್ರದ ಕಾರ್ಯಕರ್ತರಾಗಿರ್ತಾರೆ, ಇಲ್ಲ ಅಂದ್ರೆ ಅವರ ಹೆಣ್ಮಕ್ಳನ್ನ ಮದುವೆ ಆಗಿರ್ತಕ್ಕಂಥ ಅವ್ರ ಸಂಬಂಧ ಸಂಬಂಧಿಕರಾಗಿರ್ತಾರೆ. ಬಹುತೇಕ ಒಂದು ಕಾಲದಲ್ಲಿ ಚೆನ್ನಮ್ಮ ಅವರ ತಮ್ಮ ಅಲ್ಲಿ ಅಧಿಕಾರಿಯಾಗಿದ್ರು, ಚೆನ್ನಮ್ಮ ತಮ್ಮ ಅಧಿಕಾರಿಯಾಗಿದ್ರು ಅದು ಡೈರಿಯಲ್ಲಿ. ಡಿ ಸಿ ಸಿ ಬ್ಯಾಂಕಲ್ಲಿ ಎಸ್ ಎಲ್ ಸಿ ಪಿ L ಆಗಿರ್ತಕ್ಕಂಥ ಅವರ ಹಲವಾರು ಸಂಬಂಧಿಕರು ಇವತ್ತು ಕೆಲಸವನ್ನು ಮಾಡ್ತಿದ್ದಾರೆ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಜೊತೆಗೆ ಆ ಜೆ ಡಿ ಎಸ್ ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ದೇವೇಗೌಡರು ಅನ್ನೋದಕ್ಕಿಂತ ಅವ್ರ ಸಂಬಂಧಿಕರು. ಸಂಬಂಧಿಕರಿಗೆಲ್ಲ ಎಲ್ಲೆಲ್ಲಿ ಅವ್ರ ಸಂಬಂಧಿಕರಿದ್ದಾರೋ ಅಲ್ಲಿ ಆ ಸಂಬಂಧಿಕರು ಕಿರುಕುಳವನ್ನ ಸಹಿಸ್ಲಿಕ್ಕಾಗಲ್ಲ. ಅವ್ರ ಸಂಬಂಧಿಕರಿಗೋಸ್ಕರ ಎಂಥವ್ರನ್ನ ಬೇಕಾದ್ರೂ ವಿರೋಧ ಮಾಡ್ಕೋತಾರೆ ದೇವೇಗೌಡರು. ಇವತ್ತೇನ್ ಜೆ ಡಿ ಎಸ್ ಫೈಲ್ ಅಂತ ನಾವು ಹೇಳ್ತಾ ಇದ್ದೀವಿ, ಅದು ಫೈಲ್ ಆಗ್ಲಿಕ್ಕೆ ಕಾರಣ ಆಗಿರೋದು ದೇವೇಗೌಡರ ಈ ಒಂದು ಏನು ಫ್ಯಾಮಿಲಿ ಪಾಲಿಟಿಕ್ಸ್, ಫ್ಯಾಮಿಲಿ ಪಾಲಿಟಿಕ್ಸ್ ಜೊತೆಗೆ ಸಂಬಂಧಿಕರ ರಾಜಕೀಯ, ಸಂಬಂಧಿಕರ ರಾಜಕೀಯ. ಅದು ಹತ್ತನೇ ತಲೆಮಾರಿನ ಸಂಬಂಧ ಆಗಿರಲಿ, ಯಾವ ಬಾದರಾಯನ ಸಂಬಂಧ ಆಗಿರಲಿ, ಅದು ಕೂಡ ಅಲ್ಲಿ ರಾಜಕಾರಣವನ್ನು ಮಾಡುತ್ತೆ.